ನಮಸ್ಕಾರ ವೀಕ್ಷಕರೇ, ಬಿಸಿ ಸುದ್ದಿ ನ್ಯೂಸ್ ಪೋರ್ಟಲ್ನವರು ಪ್ರಾಯೋಜಿಸಿರುವ ಕೋಟೆನಾಡಿನ ಕವಿಕಾವ್ಯ ಪರಿಚಯ ಕಾರ್ಯಕ್ರಮಕ್ಕೆ ತಮಗೆ ಅಭಿಮಾನದ ಸ್ವಾಗತ. ಆತ್ಮೀಯರೇ, ಕೆಲವರಿಗೆ ಬದುಕೆಂದರೆ ವರಪ್ರಸಾದ, ಕೆಲವರಿಗೆ ಅದೃಷ್ಟ, ಮತ್ತೆ ಕೆಲವರಿಗೆ ದೇವರು ಕೊಟ್ಟ ವರ ಎಂದೇ ಭಾವಿಸಿ ಬದುಕನ್ನು ಕಟ್ಟಿಕೊಂಡವರನ್ನು ನೋಡಿದ್ದೀರಿ, ಕೇಳಿದ್ದೀರಿ. ಅಂತಹ ಬದುಕಿನ ಹಲವು ಮಜಲುಗಳನ್ನು ವಿವಿಧ ಕ್ಷೇತ್ರಗಳಲ್ಲಿ ಅನುಭವಿಸಿ ತಮ್ಮದೇ ಆದಂತಹ ಸಾಹಿತ್ಯದ ಬರವಣಿಗೆಯ ಮೂಲಕ ಕೃತಿ ರಚಿಸಿ ಈ ಹೊತ್ತು ಉತ್ತಮ ಸಾಹಿತಿ ಎಂದೇ ಪ್ರಸಿದ್ಧರಾಗಿರುವಂತಹ, ಪ್ರಾಥಮಿಕ ಶಾಲೆಯೊಂದರಲ್ಲಿ ಶಿಕ್ಷಕರಾಗಿ ಕೆಲಸ ನಿರ್ವಹಿಸುತ್ತಿರುವಂಥ ಮತ್ತೋಡು ಜಿ ನಾಗರಾಜರವರನ್ನು ಈ ದಿನದ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಸರ್, ತಮಗೆ ಅಭಿಮಾನದ ಸ್ವಾಗತ.
ತಮಗೂ ಕೂಡ ಅಭಿಮಾನದ ಸ್ವಾಗತ ಮತ್ತು ಧನ್ಯವಾದ. ಬಿಸಿ ಸುದ್ದಿ ವಾಹಿನಿಯ ಎಲ್ಲ ವೀಕ್ಷಕರಿಗೆ ನನ್ನ ಅನಂತ ನಮಸ್ಕಾರಗಳು.
ಮತ್ತೋಡು ಜಿ ನಾಗರಾಜ್ ಅಂತ ಹೇಳಿದರೆ ನಾವೆಲ್ಲ ಗಮನಿಸಿದ ಹಾಗೆ ಎಲ್ಲೋ ಒಂದಷ್ಟು ಶಿಕ್ಷಕ ವೃತ್ತಿಯನ್ನು ಮಾಡಿಕೊಂಡು ವಿದ್ಯಾರ್ಥಿಗಳ ಜೊತೆಯಲ್ಲಿ ಬೆರೆತು ತಮ್ಮ ಬದುಕಿನ ಪಯಣವನ್ನು ಮುಂದುವರಿಸಿದವರು ಅಂತೇಳಿ. ಆದರೆ ಬಹಳಷ್ಟು ಜನ ವೀಕ್ಷಕರಿಗೆ ಮತ್ತು ಓದುಗರಿಗೆ ಅವರೊಬ್ಬ ಸಾಹಿತಿ ಅನ್ನುವಂಥದ್ದನ್ನು ಪರಿಚಯಿಸಬೇಕಾದಂತಹ ಸಂದರ್ಭ ಇದು. ಹಾಗಾಗಿ ನಿಮ್ಮ ಬದುಕಿನ ಬಾಲ್ಯದಿಂದ ಇಲ್ಲಿಯವರೆಗಿನ ಹಲವು ಮಜಲುಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳೋಕ್ಕಾಗಿ ತಮ್ಮನ್ನು ಕೇಳ್ಕೊಳ್ತೇನೆ. ಮತ್ತೋಡು ಜಿ ನಾಗರಾಜ್ ಅವರ ಬಾಲ್ಯ ನೀವು ಸ್ಮರಿಸಿಕೊಳ್ಳುವಂತೆ ಹೇಗಿತ್ತು ಸರ್?
ನಾನು ಬಾಲ್ಯದಲ್ಲಿ ನನ್ನ ಜೀವನ ರೂಪುಗೊಳಿಸಿದ್ದು ನನ್ನ ಅಜ್ಜ.
ಹ್ಮ್
ನನ್ನ ಅಜ್ಜ ಪ್ರತಿನಿತ್ಯ ಸಂಜೆ ನಮ್ಮೂರಲ್ಲಿ ರುದ್ರಾಚಾರ ಅಂತ ಇದ್ದರು, ಅವ್ರನ್ನ ಕರೆಸ್ಬಿಟ್ಟು ಭಾಗವತ ರಾಮಾಯಣವನ್ನು ಅಥವಾ ಮಹಾಭಾರತವನ್ನು ಹೇಳಿಸ್ತಾ ಇದ್ರು.
ಹ್ಮ್
ನಾನು ಚಿಕ್ಕ ಮಗುವಾಗಿದ್ದಾಗ ಅದನ್ನು ಕೂತ್ಕೊಂಡು ಹಾಗೆ ಕೇಳ್ತಾ ಇದ್ದೆ, ನನಗೇನು ಗೊತ್ತಾಗ್ತಿರಲಿಲ್ಲ.
ಹ್ಮ್ ಹ್ಮ್
ಅದನ್ನು ಕೇಳಿದರ ಒಂದು ಕುರುವಾಗಿ ನಾನಿವತ್ತೊಬ್ಬ ಲೇಖಕನಾಗಿ ಬೆಳೆಯೋದಕ್ಕೆ ಆ ದಿನದ ಬಾಲ್ಯ ನನಗೆ ಸಾರ್ಥಕವಾಯಿತು ಅಂತ ನಾನಾದರೂ ಭಾವಿಸ್ತೇನೆ.
ಹ್ಮ್
ಇದರ ಜೊತೆಗೆ ಪ್ರೌಢಶಾಲೆಯಲ್ಲಿ ನಮ್ಮ ಕನ್ನಡ ಪಂಡಿತರಿರ್ಬೋದು, CK ಸಂತಣ್ಣನವರು ಇರ್ಬೋದು, ನಮ್ಮ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ರುದ್ರಪ್ಪನವರು ಇರ್ಬೋದು, ಅವರು ನನ್ನನ್ನು ಒಬ್ಬ ಮಾತುಗಾರನನ್ನಾಗಿ ಮಾಡಿ ನನಗೆ ಕನ್ನಡ ಭಾಷೆಯನ್ನು ಹೇಗೆ ಮಾತಾಡಬೇಕು ಅನ್ನೋದನ್ನು ಅವರು ಪರಿಚಯಿಸಿ ನನ್ನಲ್ಲಿ ಹುರಿದುಂಬಿಸಿ ನನಗೆ ಅವರು ಹೆಚ್ಚು ವಿಚಾರಗಳನ್ನು ತಿಳಿಸಿಕೊಟ್ರು.
ಹ್ಮ್
ಅದ್ರ ಜೊತೆಗೆ ನಾವೊಂದ್ಸರಿ ನಮ್ಮ ಶಾಲೆಯಲ್ಲಿ ನಾನು 9ನೇ ತರಗತಿ ಓದ್ತಾ ಇದ್ದೆ. ಓದ್ತಾ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಶಾಲೆಗೆ ಒಬ್ಬ ಮ್ಯಾಜಿಕ್ ಮಾಡ್ಕೊಂಡು ಬರ್ತಾನೆ.
ಹ್ಮ್
ಮ್ಯಾಜಿಕ್ ಮಾಡೋನು ಬಂದಾಗ ಅವನೇನು ಮಾಡ್ತಾನೆ, ಎಲ್ಲರನ್ನು ಬಿಟ್ಟು ನನ್ನನ್ನೇ ಕರೀತಾನೆ.
ಹ್ಮ್
ಯಾತಕ್ಕೆ? ಆ ಎಲ್ಲ ಗುರುಗಳಿಗೂ ವೃಂದಕ್ಕೆ ಒಂದು thanks ಹೇಳಬೇಕು ಅಂತೇಳಿ ನನ್ನ ಕರೆದು ಅಲ್ಲಿ ನಿಲ್ಲಿಸ್ತಾನೆ. ನಿಲ್ಲಿಸಿದಾಗ ನನಗೇನು ಅನಿಸುತ್ತೆ ಅಂದರೆ, ಈ ಕರೆದು ನಿಲ್ಲಿಸಿದಾಗ ಅವನೇನು ಹೇಳ್ತಾನೆ, ಅವನು ಹೇಳ್ಕೊಟ್ಟದನ್ನು ನಾನು ಹೇಳ್ದಷ್ಟೇ ಅವತ್ತು. ಆ ದಿನ ರಾತ್ರಿನೇ ನನಗೆ ಏನನ್ನಿಸ್ತು ಅಂದರೆ, ಅವರು ಹೇಳ್ಕೊಟ್ಟಿದ್ದನ್ನು ನಾನು ಹೇಳಿದ್ನಲ್ಲ, ನಾನೊಬ್ಬ ಭಾಷಣಕಾರನಾಗಬೇಕು, ನಾನೊಬ್ಬ ಮಾತುಕಾರನಾಗಬೇಕು ಅಂತೇಳಿ ಆ ದಿನ ರಾತ್ರಿಯೆಲ್ಲ ಯೋಚನೆ ಮಾಡಿದೆ ನಾನು. ಆ ದಿನ ಬೆಳಿಗ್ಗೆ ಎದ್ದು ಶಾಲೆಗೆ ಹೋಗ್ಬಿಟ್ಟು ನಮ್ಮ ಮುಖ್ಯ ಗುರುಗಳ ಹತ್ರ, ರುದ್ರಪ್ಪನವ್ರ ಹತ್ರ ನಾನು ಮಾತಾಡಿದೆ. ಸರ್, ನಾನು ಈ ಸರಿ ನಡೀತಕ್ಕಂಥ ಸ್ವಾತಂತ್ರ್ಯ ದಿನಾಚರಣೆಯ ಸಮಾರಂಭದಲ್ಲಿ ನಾನು ಒಂದು ಚಿಕ್ಕ ಭಾಷಣ ಮಾಡಬೇಕು, ನೀವು ದಯಮಾಡಿ ನನಗೆ ಅನುಮತಿ ಕೊಡಬೇಕು ಅಂತ ಕೇಳಿದೆ. ಅವರು ಅನುಮತಿ ಕೊಟ್ಟರು. ಅಂದು ಆರಂಭವಾದ, ಅಂದರೆ 1981ರಲ್ಲಿ ಆರಂಭವಾದಂಥ ಮಾತು ಇನ್ನೂವರೆಗೂ ಅದು ನಡೀತಾನೆ ಇದೆ. ಆ ಘಟನೆ ನನ್ನೊಬ್ಬ ಮಾತುಗಾರನನ್ನಾಗಿ ಮಾಡೋದಕ್ಕೆ ಸಾಕ್ಷಿ ಆಯಿತು ಅಂತೇಳಿ ನಾನಾದರೂ ಭಾವಿಸ್ತೀನಿ ಸರ್.
ಅಂದ್ರೆ ಪ್ರತಿಯೊಬ್ಬ ಮಗು ಬಾಲ್ಯದಲ್ಲಿ ಸಿಕ್ಕಂತಹ ಒಂದಷ್ಟು ಪ್ರೋತ್ಸಾಹ ಅಥವಾ ಒಂದು ಸುವರ್ಣ ಅವಕಾಶಗಳನ್ನು ಸದ್ಬಳಕೆ ಮಾಡಿಕೊಂಡ್ರೆ ಉತ್ತಮ ಮಾತುಗಾರ ಅಥವಾ ಬರಹಗಾರರಾಗಿ ಹೊರಬರ್ಬೋದು ಅಂತ ಹೇಳಿ.
ಹ್ಮ್ ಹ್ಮ್ ಹೊರಬರ್ಬೋದು.
ನೀವು ಶಾಲಾ ದಿನಗಳನ್ನು ಮುಗಿಸ್ತೀರಿ, ಶಾಲೆಯ ಆ ವಾತಾವರಣದಲ್ಲಿ ಬೆಳೆದಂತಹ ಎಲ್ಲ ಸಂದರ್ಭಗಳನ್ನು ಸ್ವೀಕರಿಸ್ತೀರಿ, ಅವಾಗವಾಗ ಒಂಚೂರು ಬರೀತಾ ಮುಂದಕ್ಕೆ ಹೋಗ್ತೀರಿ. ನಂತರದಲ್ಲಿ ತರಬೇತಿ ಆದಮೇಲೆ ನೀವು ಶಾಲೆಯೊಂದರಲ್ಲಿ ಪ್ರಾಥಮಿಕ ಶಾಲಾ ವಿಭಾಗದಲ್ಲಿ ಶಿಕ್ಷಕರಾಗಿ ಕೆಲಸವನ್ನು ಆರಂಭಿಸ್ತೀರಿ. ನಿಮ್ಮ ಬಾಲ್ಯದ ಆ ಹೊತ್ತಿನ ಘಟನೆಗೂ ಹೊಸದಾಗಿ ಶಾಲೆಗೆ ಸೇರಿದಾಗ ನಿಮಗಾದ ಅನುಭವ ಏನು?
ನಾನು ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ಸೇವೆಗೆ ಸೇರಿದ ಮೇಲೆ ನನಗೆ ಒಂದು ಒಳ್ಳೆಯ ಅವಕಾಶ ಸಿಕ್ತು. ಹೆಂಗೆ ಅಂತಂದರೆ, ಶಿಕ್ಷಕ ವೃತ್ತಿ ಬಹಳ ಪವಿತ್ರವಾದ್ದು. ಆ ಪಾವಿತ್ರ್ಯತೆಯ ಜೊತೆಗೆ ನಮ್ಮ ಹವ್ಯಾಸವನ್ನು ಕೂಡ ಆ ಸಾಹಿತ್ಯ ಕೃಷಿಯತ್ತ, ಸಾಹಿತ್ಯವನ್ನು ಓದುವುದರತ್ತ ನನ್ನ ಮನಸ್ಸನ್ನು ತೊಡಗಿಸ್ಕೊಂಡೆ. ಆ ತೊಡಗಿಸ್ಕೊಂಡಿರೋ ಪರಿಣಾಮವಾಗಿ ಈ ಕೃತಿಗಳು ಮೂಡಿಬರೋದಕ್ಕೆ ಸಾಧ್ಯ ಆಯಿತು.
ಬಂದಿದೆ.
ಇದರ ಜೊತೆಗೆ ನಮ್ಮ ಸಾಹಿತ್ಯ ಮಿತ್ರರು ಹಾಗೆ ಇದ್ರು. ನಮ್ಮ ಒಡನಾಟ ಏನಿತ್ತು, ನಮ್ಮೂರು ನಡೆದಂಥ ಒಂದು ರಾಜ್ಯೋತ್ಸವ ಸಮಾರಂಭಗಳಿರ್ಬೋದು, ತಾಲ್ಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ಇರ್ಬೋದು, ಅಥವಾ ಇನ್ನೂ ಅನೇಕ ಕನ್ನಡ ಸಂಘದ ಬೆಳ್ಳಿ ಹಬ್ಬ, ಇಂತಹ ಅನೇಕ ಘಟನೆಗಳು ನಮ್ಮನ್ನು ಹೆಚ್ಚು ಹೆಚ್ಚು ಆ ಕ್ಷೇತ್ರಕ್ಕೆ ಹುರಿದುಂಬಿಸಿ ಸಹಾಯ ಮಾಡೋದಕ್ಕೆ ಅನುಕೂಲ ಆಯಿತು.
ಅದ್ರ ಅಂತ ಎಲ್ಲ ಸಿಕ್ಕ ಅವಕಾಶಗಳನ್ನು ಬಳಸ್ಕೊಳ್ತೀರಿ. ನೀವು ಪ್ರಮುಖವಾಗಿ 5 ಕೃತಿಗಳನ್ನ ಇದುವರೆಗೂ ಪ್ರಕಟಣೆ ಮಾಡಿದ್ದೀರಿ. ಈ 5 ಕೃತಿಗಳನ್ನ ಕುರಿತಾಗಿ ಒಂದೊಂದು ಕೃತಿಯ ಹೆಸರು ಮತ್ತು ಅವುಗಳನ್ನ ಒಂದು ಸಾಲಿನಲ್ಲಿ ನೀವು ಪರಿಚಯಿಸೋದಾದರೆ ಹೇಗೆ ಪರಿಚಯಿಸ್ತೀರಿ?
ನಾನು 2009ರಲ್ಲಿ ಮತ್ತೋಡು ದರ್ಶನ ಎಂಬತಕ್ಕಂಥ ಕೃತಿಯನ್ನು ಬರೆದೆ. ನಮ್ಮೂರು ಒಂದು ಪಾಳೆಪಟ್ಟು, ಆ ಕಾಲಕ್ಕೆ 16ನೇ ಶತಮಾನದಲ್ಲಿ ನಮ್ಮೂರಲ್ಲಿ ನಡೆದಂಥ ಘಟನೆಗಳು, ನನ್ನ ಬಾಲ್ಯದಲ್ಲಿ ನೋಡಿದಂಥ ಕೋಟೆ, ಕೊತ್ತಲು ಇವುಗಳನ್ನೆಲ್ಲ ನೋಡಿದಾಗ ಏನೋ ಒಂದು ವಿಶೇಷತೆ ಇದೆ ಅಂತೇಳಿ ಕೆಲವು ಮೂಲ ಕೃತಿಗಳನ್ನು ಅಧ್ಯಯನ ಮಾಡಿ ನಾನು ನಮ್ಮೂರಿನ ಬಗ್ಗೆನೇ ಅಭಿಮಾನಪೂರ್ವಕವಾಗಿ 2009ರಲ್ಲಿ ಕನ್ನಡ ಸಂಘದ ಬೆಳ್ಳಿ ಹಬ್ಬದಂಥ ಸಂದರ್ಭದಲ್ಲಿ ಈ ಕೃತಿಯನ್ನು ಬಿಡುಗಡೆ ಮಾಡಿದೆ. ಅದಾದ ತದನಂತರದಲ್ಲಿ ನಾನು ವೃತ್ತಿಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಮತ್ತೋಡು ದರ್ಶನದಲ್ಲಿ ಕೆಲವು ಜಾನಪದ ಪದ್ಯಗಳನ್ನು ನಾನು ಸಂಗ್ರಹ ಮಾಡ್ತಾ ಬರಿತಾ ಹೋದಾಗ ಆ ಜಾನಪದದಲ್ಲಿ ಏನೋ ಇದೆ ಅಂತ. ಯಾಕೆಂದ್ರೆ ಜಾನಪದ ಹೇಳೋರಿಗೆ ಗೊತ್ತಿಲ್ಲ ನಾನೇನು ಹೇಳ್ತೀನಿ ಅಂತ. ಆದರೆ ಕೇಳಿ ಅದನ್ನು ಸ್ವಯಂ ಆಗಿ ಅನುಭವಿಸಿದಾಗ ನನಗೆ ಗೊತ್ತಾಯಿತು ಇದರಲ್ಲಿ ತುಂಬ ಮಹತ್ವವಾದ ಅಂಶ ಇದೆ ಅಂತೇಳಿ ನಾನೇನು ಮಾಡಿದೆ, ಆ ಒಂದು ನಮ್ಮ ಮತ್ತೋಡು ಸುತ್ತಮುತ್ತಲೂ ಇರ್ತಕ್ಕಂಥ ಪ್ರದೇಶದಲ್ಲಿ ಬರ್ತಕ್ಕಂಥ ಕೆಲವು ಜಾನಪದ ಅಜ್ಜಿಯರನ್ನ, ತಾಯಂದ್ರನ್ನ ಸಂದರ್ಶನ ಮಾಡಿ ಒಬ್ಬಳೇ ಅಜ್ಜಿ 1000 ಪದ್ಯ ಹೇಳ್ತು.
ಅಬ್ಬ,
ಅಂತ ಅಜ್ಜಿಯನ್ನು ನಾನು ಸಂದರ್ಶನ ಮಾಡಿದಾಗ ಆ ಅಜ್ಜಿಯಿಂದ ನಾನು ಈ ಉತ್ತರ ಬಯಲಾಗಿ ಅಂತಕ್ಕಂಥ ಪುಸ್ತಕವನ್ನು ಬರೆದೆ.
ಆ ಅಜ್ಜಿ ಹೆಸರು?
ಆ ಅಜ್ಜಿ ಹೆಸರು ಗಿರಿಯಮ್ಮ ಅಂತ.
ನೀಲಮ್ಮ, ಗಿರಿಯಮ್ಮ.
ಗಿರಿಯಮ್ಮ ಅಂತ. ಗಿರಿಯಮ್ಮ ಅಂತ.
Okay okay.
ಆ ಅಜ್ಜಿನೇ 1000 ಪದ್ಯ ಹೇಳಿತು.
ಅನಕ್ಷರಸ್ಥ ಮಹಿಳೆ.
ಅನಕ್ಷರಸ್ಥ ಮಹಿಳೆ 1000 ಪದ್ಯ ಹೇಳಿದಂಥ ಒಂದು ಘಟನೆಯಿಂದ ಆ ಉತ್ತಾರೆ ಬಯಲಾಗಿ ಅಂತಕ್ಕಂಥ ಪುಸ್ತಕ ಬಂತು.
ಓಕೆ.
ಆ ಉತ್ತಾರೆ ಬಯಲಾಗಿ ಅಂತ ನಾವು ಯಾಕೆ ಅದನ್ನ ಇಟ್ಬಿಟ್ಟಿದ್ರೆ, ನಮ್ಮದು ಉತ್ತರ ಬೆಟ್ಟದ ಸಾಲು ಕಣಿವೆಯಲ್ಲಿ ಸಾಮಾನ್ಯ ಆ ಬಯಲಿನಲ್ಲಿ ನಡೆದಂತಹ ಸಂಸ್ಕೃತಿಯ ಬಗ್ಗೆ, ಅಲ್ಲಿನ ದೇವರುಗಳ ಬಗ್ಗೆ, ಆಚರಣೆಗಳ ಬಗ್ಗೆ, ಸಂಪ್ರದಾಯಗಳ ಬಗ್ಗೆ, ಕೋಲಾಟದ ಬಗ್ಗೆ, ಸೋಬಾನೆ ಹಾಡುಗಳ ಬಗ್ಗೆ, ಇಂಥ ಒಂದು ಇವುಗಳನ್ನೆಲ್ಲ ಸೇರಿಸಿ ನಾವು ಉತ್ತರ ಬಯಲಾಗೆ ಅಂತಕ್ಕಂಥ ಪುಸ್ತಕವನ್ನು ನಾನು ರಚನೆ ಮಾಡಿದ್ದೀನಿ.
ಹ್ಮ್ ಹ್ಮ್
ಅದು ತುಂಬ ಚೆನ್ನಾಗಿ ಮೂಡಿ ಬಂದಿದೆ.
ಹ್ಮ್ ಹ್ಮ್
ಅದಾದ ನಂತರದಲ್ಲಿ ಈ ನಮ್ಮ ತಾಲೂಕಿನ ಅವಧೂತ ಪರಂಪರೆ, ನಮ್ಮ ತಾಲೂಕಲ್ಲಿ ಪರಪ್ಪ ಸ್ವಾಮಿಗಳು, ಕೈನೋಡು ಪ್ರಭೈನವರು, ಹಾಗೆಯೇ ನಮ್ಮ ಬಿಂದು ಮಾಧವ ಶರ್ಮರು, ಅವು ಬಿಂದು ಮಾಧವ ಶರ್ಮರನ್ನ ನಾವು ಜೀವಂತವಾಗಿ ನೋಡಿದ್ವಿ.
ಹ್ಮ್ ಹ್ಮ್
ಆದರೆ ಈ ಇಬ್ಬರನ್ನ ನಾವು ನೋಡಿರಲಿಲ್ಲ.
ಹ್ಮ್
ಆದರೆ ಅವರ ಜೀವನ ಚರಿತ್ರೆಯನ್ನ ಸೆರೆ ಹಿಡಿಯತಕ್ಕಂಥ ಪ್ರಯತ್ನವನ್ನ ನಾನು ರಾಮದೂತದಲ್ಲಿ ಮಾಡಿದ್ದೇನೆ.
ಹ್ಮ್
ಅದು ಜೊತೆಗೆ ಸುಮಾರು ಒಂದು ಅಷ್ಟು ಜಾನಪದ ತ್ರಿಪದಿಗಳನ್ನು ಕೂಡ ಅದರಲ್ಲಿ ಸೇರಿಸಿ ರಾಮದೂತ ಅಂತಕ್ಕಂಥ ಒಂದು ಉತ್ತಮವಾದಂಥ ಕೃತಿಯನ್ನು ನಾನು ಕೊಡಮಾಡಿದ್ದೇನೆ.
ಹ್ಮ್
ಅದು ಕೂಡ ತುಂಬ ಚೆನ್ನಾಗಿದೆ, ಓದುಗರು ಅದನ್ನು ಓದ್ಬೋದು. ಅದಾದ ತದನಂತರದಲ್ಲಿ ಮುತ್ತಿನ ತೋರಣ ಅಂತ.
ಹ್ಮ್ ಹ್ಮ್
ಮುತ್ತಿನ ತೋರಣ ಅಂತಂದ್ರೆ ಮುತ್ತಿನ ತೋರಣದಲ್ಲಿ ಏನಿದೆ ಅಂತಕ್ಕಂಥದ್ದು ಎಲ್ಲರಿಗೂ ಆಶ್ಚರ್ಯ ಅನಿಸ್ಬೋದು. ಆದರೆ ಅದರಲ್ಲಿ ಬರ್ತಕ್ಕಂಥ ಅಸಾಧಿ ಪದಗಳು, ಜಾನಪದ ಪದ್ಯಗಳು ಅವು ತುಂಬಾ ಸೊಗಸಾಗಿದೆ.
ಹ್ಮ್
ಒಂದೊಂದು ನುಡಿನೂ ಕೂಡ, ಒಂದೊಂದು ಪದ್ಯನೂ ಕೂಡ ಮುತ್ತು.
ಹ್ಮ್
ಅದ್ರ ಜೊತೆಗೆ ನಮ್ಮೂರಿನಲ್ಲಿ ಇರ್ತಕ್ಕಂಥ ಗ್ರಾಮ ದೇವತೆಯ ಬಗ್ಗೆ ಒಂದು ವಿಶೇಷವಾದ ಲೇಖನವನ್ನು ಬರೆದು ಪ್ರಕಟಿಸಿದ್ದೀವಿ ನಾವು. 2023ರಲ್ಲಿ ಆ ಪುಸ್ತಕವನ್ನು ಪ್ರಕಟಿಸಿದ್ದೀವಿ. ನಮ್ಮೂರಿನ ದೇವಸ್ಥಾನದ 5 ಹಂತ ಅಂದರೆ ಮಾಳಿಗೆ ಆಕಾರ, ಗುಡಿಯ ಆಕಾರ, ಮತ್ತೆ ಕಲ್ಲಿನ ಚಾವಡಿ, ಮತ್ತೆ ಈಗ ಸುಂದರವಾದಂಥ ಭವ್ಯ ಕಟ್ಟಡವನ್ನು ನಾವು ಭಾಗ್ಯವರ್ಧನ ದೇವಸ್ಥಾನವನ್ನು ಕಟ್ಟುವಂಥ ಪ್ರಯತ್ನ ಮಾಡಿದ್ವಿ, ಕಟ್ಟಿದ್ವಿ.
ಹ್ಮ್ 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 ಕಟ್ತಾರೆ. ಓಕೆ.
ಅದರ ಉದ್ಘಾಟನೆ ಕೂಡ ಆಗಿದೆ. ಅಲ್ಲಿ ನಮ್ಮೂರಲ್ಲಿ ದೂತಣ್ಣ ಅಂತಕ್ಕಂಥ ದೇವರೇನಿದೆ, ಇಡೀ ರಾಜ್ಯದಲ್ಲೇ ತುಂಬಾ ಜನ ಭಕ್ತರು ಅಲ್ಲಿಗೆ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ನೀನು ಯಾವ ಸಂದರ್ಭದಲ್ಲಿ ಯಾವ ಕನಸು ಕೇಳಿದ್ರು ಕೂಡ ಹೇಳ್ತಾರೆ ಅವರು.
ಹ್ಮ್ ಹ್ಮ್
ಅಂತ ಒಂದು ಶಕ್ತಿ ಆ ದೇವನಿಗಿದೆ, ದೂತಣ್ಣನಿಗೆ.
ಹ್ಮ್ ಹ್ಮ್
ನಮ್ಮ ಕಂಚಿವರದರಾಜ ಸ್ವಾಮಿದು ಅಷ್ಟೇ, ಅವರು ಅದು ಆ ದೇವ್ರನ್ನ ನಂಬಿ ನಡೀತಕ್ಕಂಥವ್ರು ಇವತ್ತೆಲ್ಲ ಶ್ರೀಮಂತರಾಗಿದ್ದಾರೆ.
ಹ್ಮ್ ಹ್ಮ್
ಅಂತ ಒಂದು ಅದ್ಭುತವಾದಂಥ ಕೆಲಸವನ್ನು ನಾನು ಆ ಮುತ್ತಿನ ತೋರಣದಲ್ಲಿ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಈಗ ಇತ್ತೀಚೆಗಷ್ಟೇ ನಾವು ಸಿರುಮಾ ಎಂಬತಕ್ಕಂಥ ಪುಸ್ತಕವನ್ನು ಕಳೆದ ಜೂನ್ 8ರಂದು ಬಿಡುಗಡೆ ಮಾಡಿದ್ವಿ.
ಹ್ಮ್ ಹ್ಮ್
ಇದು ಶ್ರೀರಾಮ್ಪುರದ ಕುರಿತಾದ, ಬಾಗೂರು ಕುರಿತಾದ, ಮತ್ತೆ ಹಿರಿಯೂರನ್ನ ಕುರಿತಾದ, ಮತ್ತೆ ವಿಜಯನಗರ ಸಾಮ್ರಾಜ್ಯವನ್ನೇ ನೆನಪಿಸುವಂಥ ಒಂದು ಚಾರಿತ್ರಿಕ ಪುಸ್ತಕ ಇದು.
ಹ್ಮ್ ಹ್ಮ್
ಈ ಪುಸ್ತಕದಲ್ಲಿ ಆ ಕಾಲದಲ್ಲಿ 5ನೇ ಶತಮಾನದ ಹಿಂದೆ ಸಿರುಮ ಎಂತಕ್ಕಂಥ ಒಬ್ಬ ದೊರೆ ಆ ಪಾಳೆಪಟ್ಟನ್ನ ಎಷ್ಟು ವೈಭವ ಕಟ್ಟಿದ್ರು, ಅದ್ರ ಜೊತೆಗೆ ಅದರಲ್ಲಿ ಎಷ್ಟು ವೈಭವಯುತವಾದ ರಾಜ್ಯಭಾರವನ್ನು ಮಾಡಿದ್ರು, ಆತನ ಮಕ್ಕಳು ಎಂಥ ಶೂರರು, ಅನೇಕ ಒಂದು ಐತಿಹ್ಯ ಕುರುಹುಗಳು ಇವತ್ತು ನಾವು ಶ್ರೀರಾಮ್ಪುರದಲ್ಲಿ ನಾವು ಅದನ್ನು ನೋಡ್ಬೋದು.
ಹ್ಮ್.
ಅದ್ರ ಜೊತೆಗೆ ಸೂಚಕಲ್ಲಲ್ಲೂ ಕೂಡ ನೋಡ್ಬೋದು. ಆ ಗೋವಿಂದ ನಾಯಕನ ಕುರುವಾಗಿ ಬಾಗೂರಿನಲ್ಲಿ ಕೋಟೆ, ಅಲ್ಲಿರ್ತಕ್ಕಂಥ ದೇವಸ್ಥಾನಗಳನ್ನು ಕೂಡ ನಾವು ನೋಡ್ಬೋದು.
ಓಕೆ, ಇಷ್ಟೆಲ್ಲ ಕೃತಿಗಳನ್ನು ಬರೀತಾ ಸೇವೆಯನ್ನು ಮಾಡ್ತಾ ಹೊರಟ್ರಿ.
ಹ್ಮ್ ಹ್ಮ್
ಈಗ ನೀವು ನಿಮ್ಮ ಬಾಲ್ಯದಲ್ಲಿ ನಿಮಗೆ ನೆರವಾದ ಶಿಕ್ಷಕರನ್ನು ನೆನಪು ಮಾಡಿಕೊಂಡ್ರಿ.
ಹ್ಮ್
ಈ ಹೊತ್ತು ನಿಮ್ಮ ಬರವಣಿಗೆ ಅಥವಾ ಶಿಕ್ಷಕ ವೃತ್ತಿಯ ಪಾವಿತ್ರ್ಯತೆ ಅಥವಾ ಅದರ ಶಿಸ್ತು, ಎಷ್ಟು ಜನ ವಿದ್ಯಾರ್ಥಿಗಳು ನಿಮ್ಮನ್ನು ಇವತ್ತು ಸ್ಮರಿಸಿಕೊಂಡು ನೀವು ಸಿಕ್ಕಾಗ ಸರ್ ನಿಮ್ಮಿಂದ ನಂದು ಇಷ್ಟೆಲ್ಲ ಜೀವನ ಬದಲಾಯಿತು ಅಂತ ಹೇಳಿದವರಿದ್ದಾರೆ?
ತುಂಬ ಜನ ಇದ್ದಾರೆ ಸರ್, ತುಂಬ ಜನ.
ತುಂಬಾ ಜನ. ಅದರಲ್ಲಿ ಮಾದರಿಯಾಗಬಲ್ಲಂತ ಕೆಲವು ವಿದ್ಯಾರ್ಥಿಗಳ ಹೆಸರುಗಳನ್ನ.
ಈಗ ಕೆಲವು ವಿದ್ಯಾರ್ಥಿಗಳು ಹೊರದೇಶಕ್ಕೆಲ್ಲ ಹೋಗಿದ್ದಾರೆ, ಕೆಲವು ವಿದ್ಯಾರ್ಥಿಗಳು ಬೆಂಗಳೂರು ಅಂತ ನಗರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್
ಮಾರುತಿ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿ ನನ್ನ ಬಾಲ್ಯದ ಶಿಷ್ಯ, ಅವನಿವತ್ತು ಇಂಜಿನಿಯರ್ ಆಗಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್.
ಹಾಗೆ ಕೆಲವು ವಿದ್ಯಾರ್ಥಿಗಳು ಪುಟ್ಟೇಗೌಡ ಅಂತೇಳಿ, ಅವನಿವತ್ತು ಫಾರಿನಲ್ಲಿ ಕೆಲಸ ಮಾಡ್ತಾ ಇದ್ದಾನೆ.
ಓಕೆ.
ಹಾಗೆ ಇನ್ನೂ ಅನೇಕ ಜನ ಶಿಷ್ಯರು ಅನೇಕ ವೃತ್ತಿಯನ್ನು ಆಚರಿಸ್ತಾರೆ. ಜೊತೆಗೆ ನಾನು ಶಿಕ್ಷಣದ ಪಾವಿತ್ರ್ಯತೆ ಜೊತೆಗೆ ನಾನು ಏನಪ್ಪಾ ಅಂತಂದರೆ ಅವರಿಗೆ ಮೌಲ್ಯಗಳನ್ನು ತುಂಬುವಂಥ ಕೆಲಸವನ್ನು ಮಾಡ್ತೀವಿ.
ಹ್ಮ್
ಅಂದರೆ ಜೀವನದ ಮೌಲ್ಯವನ್ನು, ಜೀವನವನ್ನು ಯಾವ ರೀತಿ ನಾವು ಪಾಲಿಸಬೇಕಾಗುತ್ತೆ, ಸಂಸ್ಕಾರವನ್ನು ಕೊಡುವಂಥ ಪ್ರಯತ್ನ, ಸಂಸ್ಕೃತಿಯನ್ನು ಕೊಡುವಂಥ ಪ್ರಯತ್ನವನ್ನು ನಾವು ಎಲ್ಲ ಮಕ್ಕಳಿಗೂ ಕೂಡ ಮಾಡಿದ್ದೀವಿ. ಇವತ್ತು ಕೂಡ ಎಲ್ಲ ನನ್ನ ಶಿಷ್ಯರ ಜನಮನದಲ್ಲಿ ನಾನು ಇವತ್ತು ನೆಲೆಸಿದ್ದೀನಿ, ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದೇನೆ. ತುಂಬ ಜನ ಭಾಳ ಅಭಿಮಾನದಿಂದ, ನಾನು ದೊಡ್ಡಸ್ತಿಗೆ ಹೇಳ್ಕೊಳ್ಳೋದಲ್ಲ, ನಾನು ಸ್ವಂತ ಪ್ರಕಾಶನದಲ್ಲಿ ಈ 5 ಪುಸ್ತಕಗಳನ್ನು ನಾನೇ ಸ್ವತಂತ್ರವಾಗಿ ಮುದ್ರಿಸಿ ಬಿಡುಗಡೆ ಮಾಡಿ ಆ ಎಲ್ಲ ಪುಸ್ತಕಗಳನ್ನು ಗ್ರಂಥಾಲಯಗಳಿಗೆ, ಲೈಬ್ರರಿಗೆ, ಗ್ರಂಥಾಲಯಗಳಿಗೆ ಮತ್ತು ಶಾಲಾ ಕಾಲೇಜುಗಳಿಗೆ ನಾನು ಕೊಟ್ಟಿದ್ದೀನಿ.
ಬಿಡುಗಡೆ ಮಾಡಿ.
ಎಲ್ಲರೂ ಭಾಳ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದ್ದಾರೆ. ಯಾವ ಪುಸ್ತಕವೂ ಕೂಡ ನಮ್ಮಲ್ಲಿ ಉಳಿದಿಲ್ಲ. ತುಂಬ ಚೆನ್ನಾಗಿ ಓದುಗರನ್ನು ಸೆರೆ ಹಿಡಿಯುವಂಥ ಪ್ರಯತ್ನ ನನ್ನಲ್ಲಿ ಒಂದು ವಿಶೇಷವಾದಂಥ ಒಂದು ಆ ವಾಗ್ದೇವಿ ಅನುಗ್ರಹ ಆ ತಾಯಿ ನೀಡಿದಳೆ. ಅದರಿಂದ ನಾನು ಈ ಕ್ಷೇತ್ರದಲ್ಲಿ ಮುಂದುವರ್ತೀನಿ ಸರ್.
ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ತನ್ನ ವೃತ್ತಿ ಜೊತೆ ಜೊತೆಗೆ ಪ್ರವೃತ್ತಿಯಾಗಿ ಕಲೆ, ಸಾಹಿತ್ಯ, ಸಂಸ್ಕೃತಿ, ಬರವಣಿಗೆ ಇತ್ಯಾದಿ, ಚಿತ್ರಕಲೆ ಇತ್ಯಾದಿಗಳಲ್ಲಿ ತೊಡಗಿಸ್ಕೊಂಡ್ರೆ ಬಿಡುವನ್ನು ಮಾಡಿಕೊಂಡು ಆ ಕೆಲಸವನ್ನು ನಿಭಾಯಿಸಿ ಅದರಲ್ಲಿ ಸೈ ಎನಿಸ್ಕೊಳ್ಳೋದು ಸ್ವಲ್ಪ ಕಷ್ಟ ಅನ್ನುವ ಮಾತಿದೆ. ನೀವು ನಿಮ್ಮ ವೃತ್ತಿಯ ಜೊತೆ ಜೊತೆಗೆ ಈ ಸಾಹಿತ್ಯದ ಕೃಷಿಯನ್ನು ಹೇಗೆ ಮಾಡ್ತಾ ಹೊರಡ್ತೀರಿ?
ನಾವು ರಜಾ ದಿನಗಳನ್ನು ಈ ಒಂದು ಕೆಲಸಕ್ಕೆ ಬಳಸ್ತಾ ಇದ್ದೀವಿ. ಅದ್ರ ಜೊತೆಗೆ ನಾವು ಸಂಜೆಯ ವೇಳೆ ಅಥವಾ ರಾತ್ರಿ ಅಥವಾ ಬೆಳಗಿನ ಜಾವ ಇಂಥ ಸಂದರ್ಭಗಳಲ್ಲಿ ನಾವು ಏನಾದರೂ ಒಂದು ಪುಸ್ತಕವನ್ನು ಬರೀಬೇಕು ಅಂತ ಅಂದ್ಕೊಂಡಾಗ ಅದಕ್ಕೆ ಸಂಬಂಧಪಟ್ಟಂಥ ಸಿದ್ಧ ವಸ್ತುಗಳು ತಯಾರಿದ್ದರೆ ಖಂಡಿತ ನಾವು ಆ ಒಂದು ಸಮಯದ ಕಾಲದ ಒಂದು ಅನುಕೂಲವನ್ನು ನಾವು ಪಡ್ಕೊಳ್ಳೋಲ್ಲಿ ಯಶಸ್ವಿಯಾಗಿದ್ದೀವಿ.
ಇರುವ ಸಮಯವನ್ನೇ ಅಡ್ಜಸ್ಟ್ ಮಾಡ್ಕೊಂಡು ಹೊಂದಾಣೆ ಮಾಡ್ಕೊಂಡು ಹೋಗ್ತೀರಿ.
ಅಡ್ಜಸ್ಟ್ ಮಾಡ್ಕೊಂಡು ಮಾಡಿ ಹೋಗ್ತಾ ಇದ್ದೀವಿ.
ಈಗ ಹೊಸದಾಗಿ ಬರೀಬೇಕು ಅಂತ ನನ್ನಂಥವನಿಗೆ ಅನ್ನಿಸಿದರೆ ಬರವಣಿಗೆ ಆರಂಭಿಸೋದಕ್ಕೆ ಮುಂಚೆ ಯಾವ ರೀತಿ ಸಿದ್ಧತೆ ಮಾಡ್ಕೊಳ್ಬೇಕು?
ಮೊದಲು ಯಾವುದೇ ಒಬ್ಬ ಬರಹಗಾರನಾಗಬೇಕು ಅಂದರೆ ಕನಿಷ್ಠ ಅವನು ಒಂದು 50ರಿಂದ 100 ಪುಸ್ತಕಗಳನ್ನು ಓದಬೇಕು.
ಓದುವ ಅಭ್ಯಾಸ.
ಓದುವ ಹವ್ಯಾಸ ಬಹಳ ಮುಖ್ಯ. ದಿನಪತ್ರಿಕೆಯನ್ನು ಓದಬೇಕು.
ಓಕೆ.
ಅದ್ರ ಜೊತೆಗೆ ಆತ ಹುಟ್ಟಿರ್ತಕ್ಕಂಥ ಸ್ಥಳದಲ್ಲಿ ಏನಾದರೂ ಕುತೂಹಲ ಅಂಶಗಳಿದ್ರೆ ಅವನ್ನ ನೋಟ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಆ ದೆಸೆಯಲ್ಲಿ ಇದಕ್ಕೆ ಹಿರಿಯರನ್ನ ಸಂದರ್ಶನ ಮಾಡಬೇಕಾಗುತ್ತೆ. ಆಮೇಲೆ ಶಾಸನಗಳನ್ನು ನೋಡಬೇಕಾಗುತ್ತೆ. ಆಮೇಲೆ ಹಿಂದೆ ಈ ಪುಸ್ತಕವನ್ನು, ಈ ವಿಷಯದ ಬಗ್ಗೆ ಯಾರಾದರೂ ಪುಸ್ತಕವನ್ನು ಮಾಡಿದಾರಾ, ಅದ್ರ ಬಗ್ಗೆ ಏನಾದರೂ ಮಾಹಿತಿಯನ್ನು ಕಲೆ ಹಾಕಬೇಕಾಗುತ್ತೆ.
ಮಾಹಿತಿ
ಸಾಮಾನ್ಯವಾಗಿ ಮಾತಿಗಿಂತ ಬರಹ ಬಹಳ ಶ್ರೇಷ್ಠವಾದ್ದು. ಹೆಂಗೆ ಅಂದರೆ, ಮಾತು ನಾವು ಮಾತಾಡಿ ಒಂದು ಸಂದರ್ಭ ನಮಗೆ ಗೊತ್ತಿಲ್ಲ ಅಂತ ಹೇಳ್ಬೋದು, ಆದರೆ ಬರಹ ಬರದ ಮೇಲೆ ನಾನಲ್ಲಿ ಏನನ್ನು ಸಮರ್ಥಿಸ್ಕೊಳ್ಳೋದಕ್ಕೆ ನನ್ನಲ್ಲಿ ಆಧಾರಗಳಿದ್ರೆ ಮಾತ್ರ ಸಾಧ್ಯ.
ಸಾಧ್ಯ.
ಆದ್ದರಿಂದ ಯಾವುದೇ ಒಬ್ಬ ಬರಹಗಾರನಾಗಬೇಕು ಅಂತಂದರೆ ಅಧ್ಯಯನ ಬಹಳ ಮುಖ್ಯ. ಅಧ್ಯಯನ ಜೊತೆಗೆ ಸಹನಶೀಲತೆ ಇರಬೇಕು. ಸಹನಶೀಲತೆ ಮತ್ತು ತಾಳ್ಮೆ, ಸದ್ಗುಣಗಳು, ಒಳ್ಳೆಯದನ್ನು ಕೊಡ್ತಕ್ಕಂಥ ಮನಸ್ಥಿತಿ ನಮ್ಮಲ್ಲಿದ್ದರೆ ನಾವು ಖಂಡಿತ ಬರಹಗಾರ ಆಗೋದಕ್ಕೆ ಯಾವುದೇ ಅಡೆತಡೆ ಎದುರಾಗಲಾರ್ದು ಅಂತೇಳಿ ನನ್ನ ಆಶೆ.
ಖಂಡಿತ ಖಂಡಿತ. ಈ ಮುತ್ತಡ್ ನಾಗರಾಜರವರ ಒಂದು ಭಾಷೆ, ಅವರ ಬರಹದ ಶೈಲಿ, ಅವರ ಮನದಾಳ ಮಾತುಗಳನ್ನೆಲ್ಲವನ್ನ ನಮ್ಮ ವೀಕ್ಷಕರು ಕೇಳಿದ್ದಾರೆ. ಈಗ ನೀವು ಬರೆದ ಕವನ ಸಂಕಲನದಿಂದ ಆಯ್ದುಕೊಂಡ ಒಂದು ಕವನವನ್ನು ಪ್ರೇಕ್ಷಕರಿಗಾಗಿ ತಾವು ವಾಚನ ಮಾಡ್ಬೋದು ಸರ್.
ಮಾಡೋಣ.
ನಿಮ್ಮ ಕವನದ ಶೀರ್ಷಿಕೆ
ಕವನದ ಶೀರ್ಷಿಕೆ ಚೇತನ ಅಂತ.
ಚೇತನ.
ಒಲವಿನ ನಗು ಪ್ರೀತಿಗೆ ಚೇತನ, ಪ್ರೀತಿ ಅರಿಯದ ಭಾವನೆ, ಭಾವನೆ ಅರಿತು ಆತಂಕದ ವೇದನೆ, ಅಂತರಂಗದ ಪ್ರೇಮಧಾರೆ ಬೆಳಕಾಗಲಿ. ಮೇಘ ಪ್ರಕೃತಿಗೆ ಚೇತನ, ಪ್ರಕೃತಿ ಜೀವಿಗಳಿಗೆ ಚೇತನ, ಜೀವನ ಕನಸುಗಳ ಕಡಲು, ಕನಸು ಬಾಳಿನ ಆಶಾಗೋಪುರ, ಮನಸ್ಸು ಜಾಗೃತಿಯ ಚೇತನ, ಜಾಗೃತಿಗೆ ನೀನಾಗು ನವಚೇತನ, ತಂಗಾಳಿ ಪ್ರಣಯಕ್ಕೆ ಚೇತನ, ಪ್ರಣಯ ಸೃಷ್ಟಿಯ ನೇಮ, ಕನಸು ನನಸಾದ ಕಾಲ, ನನಸಾಗಲು ಪ್ರೀತಿಯ ಚೇತನ, ಪ್ರೀತಿ ಅನುರಾಗದ ಚೇತನ, ಅನುರಾಗ ಜನ್ಮ ಜನ್ಮದ ಚೇತನ, ತುಂಬು ಪರಿವಾರಕ್ಕೆ ಸಹನೆ ಚೇತನ, ತುಂಬು ಪ್ರೀತಿಗೆ ವಿವೇಚನೆ ಚೇತನ, ಸಂವೇದನೆ ಸಂಸ್ಕಾರದ ಚೇತನ, ಸಂಸ್ಕಾರ ಧರ್ಮದ ಚೇತನ.
ಏನು ಚೇತನ ಅನ್ನುವ ಪದ ಮತ್ತೆ ಮತ್ತೆ ಸುರುಳಿ ಸುರುಳಿಯಾಗಿ ಕೊನೆಯವರೆಗೂ ಬಂತಲ್ಲ, ಏನಿದ್ರ ಆಶಯ?
ಚೇತನ ಅಂತಂತಂದರೆ ಒಂದು ವಿಶೇಷವಾಗಿ ನಾವು ಯಾವುದಾದ್ರೂ ಒಂದು ಸಾಧನೆ ಮಾಡಬೇಕು ಅಂತಂದರೆ ನಮ್ಗೆ ಹುಮ್ಮಸ್ಸಿರಬೇಕಾಗತ್ತೆ. ಹುಮ್ಮಸ್ಸಿದ್ರೆ ಮತ್ತು ಸಂತಸ ಇದ್ದರೆ ಅದರಲ್ಲಿ ನಾವು ತಲ್ಲೀನತೆ ಅಂದಾಗ ನಮಗೆ ಅದು ಬೆಳಕು ಕಾಣ್ತಾ ಇರುತ್ತೆ.
ಓಕೆ, ಒಂದು ಹೊಸ ಚೈತನ್ಯ, ಹೊಸ ಬೆಳಕು.
ಹೊಸ ಹೊಸ ಬೆಳಕು ಕಾಣ್ತಾ ಹೋಗುತ್ತೆ.
ಓಕೆ,
ಅದನ್ನು ನಾನು ಚೇತನ ಅಂತ ನಮ್ಮ ಪರಿಭಾಷೆಯಲ್ಲಿ ನಾನು ನೋಡಿದ್ದೀನಿ.
ನಿಮ್ಮ ಪರಿಭಾಷೆ. ಆದರೆ ಮತ್ತೊಂದು ಕವನವನ್ನು ವಾಚನ ಮಾಡಿ. ಈ ಕವನದ ಶೀರ್ಷಿಕೆ ಸತ್ಯ.
ಸತ್ಯ ಸತ್ಯ ಸತ್ಯ. ಸಂಶಯದ ಕರಿನೆರಳಲಿ ಅಂಧಕಾರವ ಭೇದಿಸುತ್ತಾ ಮಿಥ್ಯವ ಭೇದಿಸಿ ರವಿಯ ಕಾಂತಿಯಂತೆ ಭುವಿಗೆ ತಾಕಿದ ಹೊಂಗಿರಣ, ನಿತ್ಯ ನೂತನ ನಿತ್ಯ ಪ್ರಕಾಶನ ಬೋರ್ಗರೆವ ಜಲಪಾತದಂತೆ ದುಮ್ಮಿಕ್ಕುವ ಸುದ್ದಿಗೆ ಅಡವಿಯ ಸದ್ದಡಗಿ ನಿರ್ಭಯ ಆಕಾಶದಿ ಹೊಳೆವ ಧ್ರುವತಾರೆಯಂತೆ ಸಿಡಿಲು ಗುಡುಗಿನ ಆರ್ಭಟದಂತೆ ಬೀಸುವ ತಂಗಾಳಿ ಸೋಕಿ ಸತ್ಯದ ನುಡಿಗೆ ಲೋಕ ಬೆರಗಾಗಿ ಯುಗ ಯುಗ ಯುಗಗಳಿಗೆ ಸತ್ಯವ ಸಾರಿ ಅಂಧಕಾರವ ಭೇದಿಸಿ ದಿಟ್ಟತನದಲ್ಲಿ ಧಾವಿಸಿ ಬರುತ್ತಿದೆ ಕುರುಡನಿಗೆ ಕಣ್ಣು ಕಂಡಂತೆ ಸತ್ಯ ನಿತ್ಯ ಜಗದ ಬೆಳಕು.
ನಿತ್ಯವೂ ಸತ್ಯದ ಬೆಳಕು ಆಗಬೇಕು, ಎಲ್ಲರಿಗೂ ಬೆಳಕಾಗ್ತಾ ಹೋಗ್ತದೆ.
ಬೆಳಕು ಆಗಬೇಕು ಅಂತ, ಎಲ್ಲರಿಗೂ ಬೆಳಕಾಗಬೇಕು ಅಂತ.
ಓಕೆ ಓಕೆ. ಈ ಥರದ ಒಂದಷ್ಟು ಖುಷಿ ನಿಮ್ಮನ್ನು ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ಲಿ, ನಿಮ್ಮ ವೃತ್ತಿ ಮತ್ತು ಪ್ರವೃತ್ತಿಗಳ ಮಕ್ಕಳ ಮೇಲೆ ಮತ್ತು ಸಮಾಜಕ್ಕೆ ಒಳ್ಳೆಯ ಹಿತವನ್ನು ನೀಡಲಿ ಅಂತೇಳಿ ಆಶಿಸ್ತಾ ನಮ್ಮ ಕರೆಗೆ ಹೋಗೊಟ್ಟು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕಾಗಿ ಬಿಸಿಸುದ್ದಿ ವಾಹಿನಿಯ ಬಳಗದ ಪರವಾಗಿ ನಿಮಗೆ ಹೃದಯಪೂರ್ವಕ ವಂದನೆ.
ನಿಮಗೂ ಕೂಡ ಈ ಬಿಸಿಸುದ್ದಿ ವಾಹಿನಿ ವ್ಯವಸ್ಥಾಪಕರು ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ನೋಡ್ತಿರುವಂಥ ಎಲ್ಲ ಪ್ರೇಕ್ಷಕ ವೃಂದದವರಿಗೆ ನನ್ನ ಮನದಾಳದ ನನ್ನ ಅನಂತ ನಮಸ್ಕಾರಗಳು.
ಪ್ರೇಕ್ಷಕರೇ, ನೋಡಿದ್ರಲ್ಲ, ಮುಂದಿನ ವಾರ ಮತ್ತೊಬ್ಬ ಕವಿ ಮಿತ್ರರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ.